ಅಲ್ಲ, ಕೊಳ್ತೇನಲ್ಲ ಯಾತಕ್ಕೆ ತರಕ್ಕೆ ಹೋದ್ರಣ್ಣ? ಹ್ಞೂ, ಏನೋ ಅವನಿಗೆಲ್ಲ ಸಣ್ಣನಿಗೆ ಇನ್ನು ಯಾವಾಗಾದರೂ ತಂದಿದ್ರಾಗಿತ್ತು.
ಏ ಇಲ್ಲಪ್ಪ, ಹ್ಞೂ, ನಮಗೆ ಮನಸ್ಸು ಒಪ್ಪಲ್ಲ. ಬಟ್ಟೆ ಕೊಳ್ಚೇನು ನಮ್ಮ ಕಡೆಯಿಂದ ನೋಡಕ್ಕೆ ಬಂದಿದ್ದಕ್ಕೆ ಉಡುಗೊರೆ ಗುಂಡನ್ಗಳೇನಪ್ಪ. ಹ್ಞೂ, ಅಲ್ವೇನಪ್ಪ ಗುಂಡ? ಹಾಂ ಗುಂಡ, ನೀನು ನಿಮ್ಮ ಅಪ್ಪ ಇನ್ನಂಗೇನೆ ಒಳ್ಳೆಯವನಾಗ್ಬೇಕು ಕಣಪ್ಪ. ಹ್ಞೂ, ಚೆನ್ನಾಗಿದ್ದಾನೆ ಕಣಪ್ಪ, ನಿನ್ನ ಮಗ ಭಾಳ ಚೆನ್ನಾಗಿದ್ದಾನೆ.
ಹ್ಞೂ, ಯಾಕನ 2 ದಿನ ಅಳಾನು. ಹ್ಞೂ, ಚೆನ್ನಾಗಿದ್ದಾನೆ, ಕೈ ತುಂಬಾನ ತೂಕನೂ ಚೆನ್ನಾಗಿದ್ದ, 3.5 ಕೆಜಿ ಇದ್ದ ಯಾಕ. ಚೆನ್ನಾಗಿದ್ದಾನೆ ಬಿಡಪ್ಪ, ಸಾಕು ಅವನೊಬ್ಬನ ಚೆನ್ನಾಗಿ ಓದಿಸಿ ಒಳ್ಳೆ ಕೆಲಸ ತಾವ ತಕನ ಚೆನ್ನಾಗಿ ಓದಿಸ್ಬಿಡು.
ಹ್ಞೂ, ನಾವು ಹಂಗೆ ಅನ್ಕೊಂಡಿರೋದು. ಹ್ಞೂ, ನಾವೇನೋ ಓದಿಸ್ತೀವಿ, ಓದಬೇಕಲ್ಲ. ಹ್ಞೂ, ಓದ್ಸೋದಂತೆ ನಾವು ಓದಿಸ್ತೀವಿ. ಹ್ಞೂ, ನಿಮ್ಮ ಮಗನಂಗೆ ನನ್ನ ಮಗನು ಡಾಕ್ಟ್ರಾಗಿ ಒಳ್ಳೆ ಕೆಲಸ ತಗೊಂಡ್ರೆ ಸಾಕು.
ಅದೇ ಮತ್ತೆ. ಹ್ಞೂ, ಕಾಂತನಂಗೆ ನನ್ನ ಮಗ ಒಳ್ಳೆಯನಾಗ್ಬಿಟ್ಟು ಒಂದು ಕೆಲಸ ತಕೊಂಡ್ರೆ ನಮಗೂ ಒಂಥರ ನೆಮ್ಮದಿ. ಹ್ಞೂ, ನಿಮ್ಮ ಮಗನಂಗೆ ಆಗ್ಬೇಕು ಕಾಂತನಂಗೆ. ಹ್ಞೂ, ಏನಪ್ಪ ಕಾಂತ ಕೆಲಸ ವಯಸ್ಸಿ? ಹ್ಞೂ, ಪರವಾಗಿಲ್ಲಪ್ಪ. ಹ್ಞೂ, ಆಸ್ಪತ್ರೆ ಕಟ್ತಾ ಇದ್ನಿ ಅಂದೆ, ಎಲ್ಲಿಗೆ ಬಂತು ಏನು ಕತೆ? ಇನ್ನೂ ನಡೀತಾಯ್ತಪ್ಪ, ಕೆಲಸದವ್ರು ಬರಲ್ಲ ಏನಿಲ್ಲ, ಹಿಂಗೆ ಹ್ಞೂ ಮಾಡ್ತಾ ಹೋಗ್ತಾ ಇದೀವಿ ಹಿಂಗೆ. ಹ್ಞೂ ಹ್ಞೂ ಕೆಲಸದವ್ರು ಬರಲ್ಲ ಕಣಪ್ಪ. ನಾವೇನು ಹೆಂಗೋ ಬೇಗ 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 ಮಾಡ್ಸೋಣತ್ಲಾಗೆ ಅಂತ ನಾವು ನೋಡ್ತಾ ಇದ್ದೀವಿ, ಆದರೆ ಕೆಲಸದವ್ರು ಬರ್ತಾಯಿಲ್ಲ, ಏನು ಮಾಡೋಣ? ಹ್ಞೂ, ಕೆಲಸದವ್ರಿಗೋಸ್ಕರ ನಾವು ನೋಡೋದಾಗೈತಿ. ಹ್ಞೂ, ಕೆಲಸದವ್ರು ಬರಲ್ಲ, ಇವತ್ತು ಬರ್ತೀವಿ ಅಂತಾರೆ, ಬರೋದಿಲ್ಲ ಏನಿಲ್ಲ. ನಾವು ಕಾಂಟ್ರಾಕ್ಟ್ ಕೊಟ್ಟಿದ್ದೀವಿ, ಅವ್ರಿಗೆ ಹೇಳಿ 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 ಸಾಕಾಗುತ್ತೆ. ಬರ್ತಾರೆ ಸರ್ ಬರ್ತಾರೆ ಸರ್ ಅಂತಾರೆ. ಹೇಳಿದ್ರೆ ಎಷ್ಟು, ಅಯ್ಯೋ ಏನು ಹೇಳ್ತೀಯ ತಗೊಳಪ್ಪ.
ಅಡುಗೆ ಆಗೈತೆ, ಊಟ ಮಾಡಿ ಬರ್ರಿ. ಅಯ್ಯೋ, ಅಡುಗೆ ಎಲ್ಲ ಯಾಕೆ ಮಾಡಕ್ಕೆ ಹೋದ್ರಮ್ಮ? ಹ್ಞೂ, ಏನೂ ಬೇಡ, ನಾವು ಪಾಪನ ನೋಡ್ಕೊಂಡು ಹೋಗ್ಬಿಟ್ಟು ಇವರು ಮನೇಲಿ ಹೆಣ್ಣು ನೋಡ್ಕೊಂಬಂದಿದ್ದಾರಂತಲ್ಲ, ನಮ್ಮ ನಮ್ಮ ಮನೆಯವರು ನಮ್ಮ ಕಾಂತು ನೆನ್ನೆ ಬಂದು, ಅದಕ್ಕೆ ಹೋಗಿ ನೋಡ್ಕೊಂಬರೋಣ ಅಂತ ನಾವು ಹೋಗಿ ಮಾತಾಡಿಸ್ಕೊಂಡು, ನಾನು ನೋಡಿಲ್ಲ, ಅದಕ್ಕೆ ನೋಡ್ಕೊಂಬರೋಣ ಅಂತ. ಹ್ಞೂ, ಗೊಂಬೆಲಾಕರ್ ಮನೆಗೆ ನೀವೇನಾ ಬಂದಿರೋದು? ಅವ್ರಿಗೇನೋ ಇಬ್ಬರಿಗೂ ತುಂಬ ಇಷ್ಟ ಆಗೈತೆ, ಅದಕ್ಕೆ ನೀನೊಂದ್ಸತಿ ಬಾರಮ್ಮ, ನೀನೊಂದ್ಸತಿ ನೋಡೋಣ, ಹಂಗೆ ಹೋಗಿ ಕೆಂಪರಾಯಣ್ಣನ ಮಗನ ನೋಡ್ಕೊಂಡು ಹಂಗೆ ಹೋಗಿ ಬಂದ್ಬಿಡೋಣ ಅಂತ ಹೇಳಿ ಹೇಳ್ದ, ಅದಕ್ಕೆ ಬಂದ್ವಿ. ಹ್ಞೂ, ಇವನು ಇವರಪ್ಪಯ್ಯ ನಮಗೆ ತುಂಬ ಸಹಾಯ ಮಾಡಿದನ್ ಕಣಮ್ಮ.
ಇವನಿಲ್ಲ ಅಂದಿದ್ರೆ ನಾವು ಅಪ್ಪನ ಅವಾಗ ಯಾರು ನೋಡ್ಕೊಂತಿರ್ಲಿಲ್ಲ. ನಾವು ಅವಾಗ ಭಾಳ ಕಷ್ಟ ಕಣಮ್ಮ, ಭಾಳ ಬಡತನ, ನಾವು ಬಿಟ್ಟು ಅದೇ ಹೋದ್ವಿ. ನಮ್ಮ ಅಪ್ಪ ಇನ್ನು ನೋಡ್ಕೊಂಡಿದ್ದ ಅವನೇನು. ನಮ್ಮ ಅಪ್ಪನ ನೋಡ್ಕೊಂಡು ಎಲ್ಲನ ಕಷ್ಟ ಸುಖ ನೋಡ್ಕೊಂಡಿದ್ದ ಅವನೇನು. ಇವತ್ತು ಅವ್ನು ಮಾಡಿರೋಂಥ ಋಣನ ಮರಿಬಾರ್ದು. ನಾವೇನು ಮಾಡಿರೋ ಅವ್ನ ಮಗ್ ಏನೇ ಕೊಳಚೆ ತಂದು ಏನೇ ಏನು ಮಾಡಿರೂ ಆ ಋಣ ತೀರಲ್ಲ ಕಣಮ್ಮ. ಅಷ್ಟು ಚೆನ್ನಾಗಿ ನೋಡ್ಕೊಳೋನು ನಮ್ಮ ಅಪ್ಪಯ್ಯನ.
ಹೌದೇನು? ಹ್ಞೂ, ನನಗೇನು ಹೇಳಲೇ ಇಲ್ಲ ಅವರು ಮತ್ತೆ ಹಂಗೆ. ಏನು ಅವರು ನಮಗೆಷ್ಟು ನೋಡಪ್ಪ, ಅವ್ರ ಮಗ ಡಾಕ್ಟ್ರ್ ಆಗಿದ್ರು, ಅವ್ರಂಥ ದೊಡ್ಡ ಕೆಲಸದಾಗಿದ್ರು, ಅವ್ರು ಎಷ್ಟು ಚೆನ್ನಾಗಿ ಬಂದು ಹೋಗ್ತಾರೆ, ಇವತ್ತೊಂದಿಷ್ಟು ಗೌರವವಿಲ್ಲ ಅಂತ ಹೇಳಿ ನಾನು ನೆನೆಸ್ಕೊಂತಿದ್ದೆ. ಅದಕ್ಕೆ ಹೇಳ್ತಿತ್ತು. ಹ್ಞೂ, ಏ ಇಲ್ಲ, ಮೊದಲಿಂದಲ್ಲ ಅವ್ರು ನಮಗೆ ಭಾಳ ಚೆನ್ನಾಗಿ ಪರಿಚಯ ಇದ್ದರು, ಅದಕ್ಕೆ ಬರ್ತಾರೆ ಅಂತ ಹೇಳಿ ಮಾತಾಡ್ತಿತ್ತು. ಹ್ಞೂ, ನನಗೆ ಗೊತ್ತಿಲ್ಲ ಅವ್ರ ಅಪ್ಪಯ್ಯನ ಅಯ್ಯಪ್ಪನೇ ನೋಡ್ಕೊಂಡಿರೋದು ಅಂತ. ಹ್ಞೂ, ಅವರಪ್ಪಯ್ಯ ಅಂದರೆ ನಿಮ್ಮ ಮಾವನ? ನಮ್ಮ ಅಯ್ಯಪ್ಪ ಐತಲ್ಲ ಅವ್ರ ಅಪ್ಪಯ್ಯನ. ಹ್ಞೂ, ಅವ್ರ ಅಪ್ಪಯ್ಯ ಅವ್ರ ಅಮ್ಮ ಇನ್ನೂ ಚೆನ್ನಾಗಿರ್ಲಿಲ್ಲ ಅವಾಗ.
ನೀವೇ ನೋಡ್ಕೊಂಡು ಅವರಪ್ಪ ಅಮ್ಮನ ನಾವು ಬಿಟ್ಟು ಅವಾಗ ನಮಗೆ ಬಡತನ, ಏನು ಮಾಡೋಣ, ಕೆಲಸ ಇರಲಿಲ್ಲ ಏನಿಲ್ಲ, ನಾವು ಅದಕ್ಕೆ ಬಿಟ್ಟು ಅದೇ ಹೋದ್ವಿ. ಅವ್ರಿಗೂ ವಯಸ್ಸಾಗಿತ್ತು, ಮಾಡ್ಕೊಂಡು ತಿಂಬಕ್ಕಾಗ್ತಿರ್ಲಿಲ್ಲ. ನಾವು ಈಗಣಪ್ಪ ಏನೋ ನೀನು ಒಂದಿಷ್ಟು ಸಹಾಯ ಮಾಡು ಅಂತ ಹೇಳೋದಕ್ಕೆ ಪಾಪ ಅವ್ರಿಗೆ ನೀರು ನೀಡಿ ತಂದು ಕೊಡೋದು, ಅವರಪ್ಪ ಅಮ್ಮ ನೋಡ್ಕೊಂಡ ನಾವು ಹೋಗಿ ಒಂದು ವರ್ಷ ಒಂದೂವರೆ ವರ್ಷ ಅಷ್ಟೊತ್ತಿಗೆ ಅವ್ರ ಅಮ್ಮ ಸತ್ತೋತು. ಅವರಪ್ಪ ಇನ್ನು ಇತ್ತು, ಅವರಪ್ಪಗೆ ಇವನೇ ಊಟ ಇಕ್ಕೋದು, ನೋಡ್ಕೊಂಬೋದು, ಇವ್ರ ಮನೆಗಳಿಂದ ತಗೊಂಡೋಗಿ ಚೆನ್ನಾಗಿಲ್ಲ ಅಂದ್ರೆ ಆಸ್ಪತ್ರೆಗೆ ಕರ್ಕೊಂಡು ಹೋಗೋದು ಎಲ್ಲ ನೋಡ್ಕೊಳವನು. ಅವ್ನು ಮಾಡಿರೋ ಅಂಥ ಉಪಕಾರನ ಇವತ್ತು ಮರಿಬಾರ್ದು ಕಣಮ್ಮ. ನಾವು ಇವತ್ತು ಮೇಲೆ ಇದ್ದೀವಿ, ನಮಗೆ ದೇವ್ರು ಇವತ್ತು ಚೆನ್ನಾಗಿ ಇಕ್ಕವನಿ ಅಂತೇಳಿ ಯಾವತ್ತೂ ಮರಿಬಾರ್ದು. ಕ್ರಿಯೆ ಹಿಡಿಬೇಕು, ನಮಗೆ ಮಾಡಿರೋ ಅಂಥ ಕೆಲಸನ, ನಮಗೆ ಒಳ್ಳೇದು ಮಾಡಿರೋದನ್ನ ನೆನೆಸ್ಕೋಬೇಕು. ಹೆಂಗೋ ಒಳ್ಳೆ ಹುಡುಗಿ ಹೇಳು. ಅಂಥ ಹುಡುಗಿ ಸಿಗ್ಬೇಕಂದ್ರೆ ಪುಣ್ಯ ಮಾಡಿದ್ರಿ ಕಣಣ್ಣ. ನಿಜವಾಗ್ಲೂ ತುಂಬ ಒಳ್ಳೆ ಹುಡುಗಿ ಆ ಹುಡುಗಿ. ಈಗ ಇಡೀ ಊರಾಗೆ ಯಾರೂ ಇಲ್ಲ ಅಷ್ಟು ಚೆನ್ನಾಗಿ ಓದ್ಯಾರಪ್ಪ ಅಮ್ಮನ ಹಂಗೆ ಪಾಠ ಬಿದ್ದವರು ಅಂದರೆ ಕುರಿ ಕಾದೇ ಓದ್ಸೋರ್ ಮಗಳನ್ನು.
ಕಣಮ್ಮ, ನಮಗೂ ಭಾಳ ಇಷ್ಟ ಆಯ್ತು ನೋಡಿದ ತಕ್ಷಣ. ಅದಕ್ಕೇನೆ ಇವಳನ್ನ ಕರ್ಕೊಂಬಂದು ಅದಕ್ಕೆ ಇವತ್ತು ಇವನು ನೋಡ್ದಂಗೆ ಆಗುತ್ತೆ. ನೆನ್ನೆ ಸಹ ನಾವು ಬಂದು ಹಿಂಗೆ ಅದೇ ಹೋಗ್ಬಿಟ್ವಿ. ಇವಳು ಬೇರೆ ಇವತ್ತು ಹೋಗೋಣ ಭಾನುವಾರ ಅಂತ ಅಂದ್ಲ, ಅದಕ್ಕೆ ಕರ್ಕೊಂಬಂದ್ವತ್ತ. ನೆನ್ನೆ ಸಹ ಬರೋಕ್ಕಾಗಲಿಲ್ಲ. ಹಾಂ ಹಾಂ ನೆನ್ನೆ ಸಹ ನಾವೇ ಹೋಗ್ತೀವಿ ನೋಡ್ಕೊ ಬರ್ತೀವಿ ಅಂದೆ. ಏ ಇಲ್ಲ, ಯಾತನ ತಗೊಂಡೋಗ್ದಿಲ್ಲ, ಹೆಂಗೆ ಹೋಗ್ತೀಯ, ಏನು ಬೇಡ ಅಂತೇಳಿ ಇವತ್ತು ಬರ್ಬೇಕಾದ್ರೆ ಬಟ್ಟೆ ತಗೊಂಡು. ಹ್ಞೂ ನೋಡಮ್ಮ, ಅವು ಬಟ್ಟೆ ಎಲ್ಲ ಆಗ್ತವೆ.
ಹ್ಞೂ ಆಗ್ತವೆ ಹೇಳು, ಇನ್ನು ಪುಟ್ ಪುಟಾಣಿ ಬಟ್ಟೆಗಳು ಆಗ್ತವೆ. ಅಯ್ಯೋ ಯೋಸೋ ಒಂದು ಇದ್ದಾವೆ. ಆಗಲ್ಲ, ಬೆಳೆಯ ಹುಡುಗರಿಗೆ ಬಟ್ಟೆ ಏನಕ್ಕೆ ಜಾಸ್ತಿ ತಗೋಬಕ್ಕೆ ಹೋಗ್ಬಾರ್ದು. ಏ ಇರಲಿ ತಗೊಳಮ್ಮ ನಮ್ಮವ್ವ ಅಂತೇಳಿ ಇರಲಿ.
ಆ ಸಂದೆ ಹತ್ರ ತಕೊಂಬಂದಕ್ಕ. ಹ್ಞೂ ಒಂದು ಜೊತೆ ತಾಂಬರದ್ ಬಿಟ್ಟು ಯೋಸೋ ಅಂತಂದಿದ್ಯಾ. ಹ್ಞೂ ಒಟ್ಟು ಕೊಲ್ಚಂಡ್ ಬೇರೆ ತಂದಿದ್ಯಾ. ಅವನೇನೆಲ್ಲೂ ಹಾಕ್ಯಮಂಗಿಲ್ಲ ಏನಿಲ್ಲ ನಾನು.
ಏ ಇರಲಿ ತಾಳಪ್ಪ, ನಾನು ಹಂಗೆ ಅಂದ್ಕೊಂಡಿದ್ದೆ. ಹ್ಞೂ ಯಾವಾಗ ನಿನ್ನೆ ಹೆಂಡತಿ ಬಸ್ರಿ ಎಂಬುದು ಗೊತ್ತಾಯ್ತಾ ಆವಾಗಲೇ ಹಂಗೆ ಅನ್ಕೊಂಡಿದ್ದೆ. ಹ್ಞೂ ಪಾಪಗೆ ಆತನ ನಾವು ತಗೊಂಡೋಗ್ಬೇಕಣಪ್ಪ, ಋಣದಾಗ ನಾವು ಇದೀವಿ, ಅವ್ನಿಗೆ ಏನು ಮಾಡಿರೋ ನಾವು ಅವ್ನ ಋಣ ತೀರ್ಸೋಕ್ಕಾಗಲ್ಲ ಅಂತ ಹೇಳಿ ನಾನು ಆಲೆ ಆವಾಗಲೇ ಹೇಳಿದ್ದೆ. ಹ್ಞೂ ಸೇವಂತಿ ಪ್ರೆಗ್ನೆಂಟ್ ಎಂಬ ವಿಷಯ ಗೊತ್ತಾದ ಇಟ್ಕೆನೆ ನಾನು ಹೇಳಿದ್ದೆ.
ಈಗ ಅಣ್ಣ, ನೀನು ಮಾಡಿರೋ ಉಪಕಾರನ ಮರಿಬಾರ್ದು ಯಾವತ್ತೂ. ಹ್ಞೂ ನೀನು ಎಂಥ ಕೆಲಸ ಮಾಡಿದ್ಯಾ, ನೀನು ಎಂಥ ಮನುಷ್ಯ ಅಂತ ನಮಗೆ ಚೆನ್ನಾಗಿ ಗೊತ್ತೈತಿ. ಯಾರು ಏನು ಹೇಳೋದು ಬೇಕಾಗಿಲ್ಲ ಅದಕ್ಕೆ. ಹ್ಞೂ ಸುಮ್ಮನೆ ರೀ, ಆತ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡ್ರಿ. ಇನ್ನು ಆರಾಮಾಗಿ ಮಗನ ನೋಡ್ಕೊಂಡು ನೆಮ್ಮದಿಯಾಗಿರೋದು ನೋಡ್ರಿ. ನಿಮ್ಗೇನು ಸಹಾಯ ಬೇಕಿದ್ರು ಕೇಳೋಣ. ಹ್ಞೂ ನೀನೇನು ತಲೆ ಕೆಡಿಸ್ಕೊಬೇಡ. ನೀನೇನು ಆರೋಗ್ಯ ಸಮಸ್ಯೆ ಆಗಲಿ ಏನೇ ತೊಂದರೆ ಆಗಲಿ ಒಂದು ಹಾಸ್ಪಿಟ್ಲಿಗೆ ಹೋಗ್ಲಿಲ್ಲ ನನಗೆ ಫೋನ್ ಮಾಡಿ ನನ್ನ ಕಾಂಟ್ಯಾಕ್ಟ್ ಮಾಡು, ನಾನೆಲ್ಲ ಫೋನ್ ಮಾಡ್ತೀನಿ. ಹ್ಞೂ ಎಲ್ಲೂ 1 ರೂಪಾಯಿ ಆಸ್ಪತ್ರೆಗೆ ಏನಕ್ಕೂ ದುಡ್ಡು ಇಕ್ಕಕ್ಕೆ ಹೋಗ್ಬೇಡ್ರಿ, ನಾನೆಲ್ಲ ನೋಡ್ಕೊಂತೀನಿ ನಿಮಗೆ.
ಏನಿಲ್ಲ, ಆರೋಗ್ಯವಾಗಿ ಚೆನ್ನಾಗಿದ್ದಾನೆ. ಹೆಂಗೋ ನೀನು ಫೋನ್ ಮಾಡಿ ಹೇಳೋದಕ್ಕೆ ಸ್ವಲ್ಪ ಬಿಲ್ಲು ಕಡಿಮೆ ಮಾಡ್ಕೊಂಡ್ರು. ಹ್ಞೂ ಪರವಾಗಿಲ್ಲ, ನಿನ್ಗೂ ಅವ್ರಿಗೂ ಪರಿಚಯ ಇರೋದಕ್ಕೆ ನೋಡು ಎಲ್ಲ 50,000 60,000 ಗಟ್ಟಲೆ ಆಗೋದಂತೆ. ಹೆಂಗಂದ್ರೂ ಒಂದು 20,000 ಕಟ್ಟಿಸ್ಕೊಂಡ್ರು.
ಅಯ್ಯೋ, ನೀವು ಮುಂಚೆಗೆ ನನ್ನ ಕಾಂಟ್ಯಾಕ್ಟ್ ಮಾಡ್ಕೊಂಡು ಹೋಗಿದ್ರೆ 1 ರೂಪಾಯಿನೂ ತಗೋಬೇಡ್ರಿ ಅಂತ ಹೇಳ್ತಿದ್ದೆ. ಹ್ಞೂ ನಾನು ಕಾಂಟ್ಯಾಕ್ಟ್ ಮಾಡಲಿಲ್ಲ, ನಾನು ಅಡ್ಮಿಷನ್ ಮಾಡಿಸ್ಕೋಬೇಕಾದ್ರೆ ಹೇಳ್ತಿದ್ದೆ. ಹ್ಞೂ ಏನು ಮಾಡಲಿ, ನಾನೇ ಬರ್ತಿದ್ದೆ ಅಲ್ಲಿಗೆ. ನಾನೇ ಫೋನ್ ಮಾಡಿದರೆ ನಾನೇ ಬರ್ತಿದ್ದೆ. ಹ್ಞೂ ನೀವು ಡಿಲ್ವರಿಗೆ ಹೋದ್ರಲ್ಲ ಅಣ್ಣ, ಆವಾಗ ಫೋನ್ ಮಾಡಿದರೆ ನಾನೇ ಬರ್ತಿದ್ದೆ. ನೀವು ಏನಕ್ಕೆ ಒಂದು ಹಾಸ್ಪಿಟ್ಲಿಗೆ ಹೋಗಲಿಲ್ಲ, ನನಗೆ ಫೋನ್ ಮಾಡಿ ನಾನು ಕಾಂಟ್ಯಾಕ್ಟ್ ಮಾಡ್ಕೊಂಡು ಹೋಗ್ರಿ, ಸರಿನಾ? ನಿಮ್ಗೇನಿದ್ರು ಸಹಾಯ ನಾನು ಮಾಡ್ತೀನಿ, ನೀವೇನು ತಲೆ ಕೆಡಿಸ್ಕೋಬೇಡ. ನೋಡಮ್ಮ ರೇಖಾಂತ, ಇವತ್ತು ನೀನು ನಿಜವಾಗ್ಲೂ ನನ್ನ ಭಾಳ ಚೆನ್ನಾಗಿ ನೆನ್ಪಿಕ್ಕೊಂಡಿದೀಯ, ಕ್ರಿಯೆ ಹಿಡ್ದಿದ್ದೀಯ, ಕ್ರಿಯೆ ಹಿಡಿಯ ಅಂತ ಮನುಷ್ಯ, ಕ್ರಿಯೆ ಹಿಡಿಯ ಅಂತ ನೀನು. ಹ್ಞೂ, ನಾನು ಮಾಡಿರೋ ಅಂಥ ಉಪಕಾರನ ಇನ್ನೂ ಮರ್ತಿಲ್ಲ ನೀನು. ಹ್ಞೂ, ಇಂಥ ದೊಡ್ಡ ಕೆಲಸದಾಗಿದ್ರೂ ನಾನು ಮಾಡಿರೋ ಅಂಥ ಉಪಕಾರ ಮರ್ತಿಲ್ಲ. ಇಂಥವ್ರು ಸಿಗಲ್ಲ ಕಣಲ್ಲ ಇವಾಗ.
ಏ, ಯಾಕಪ್ಪ ಕಾಂತ ಅಂತೀಯ? ಸರ್ ಅನ್ನೋರು ಡಾಕ್ಟ್ರು. ಹ್ಞೂ, ಸರ್ ಅಂತ ಅನ್ನು.
ಅಯ್ಯೋ, ನಾನು ಹಂಗೆ ಅಂತಿದ್ದೆ. ಸರ್ ಅಂತ ಅಂಬದಕ್ಕೆ ಬೈಯನ್ ನೀನು, ಸರ್ ಅನ್ಬೇಡ, ನನ್ನ ಕಾಂತ ಅಂತಲೇ ಕರಿ ಅಂತ ಅಂಬಾನು. ಹ್ಞೂ, ನಾನು ಅವನ್ನ ಸಣ್ಣ ಹುಡುಗನಾಗೆಲ್ಲ ಕಾಂತ ಕಾಂತ ಅಂತಿದ್ನ, ಹಾಗೆ ರೂಢಿ ಆಗೈತಿ. ಹ್ಞೂ, ಹಂಗೆ ಅನ್ನು ಅಂತಾನೆ. ನಾನು ಅವಾಗ ಒಂದು ಎರಡು ದಿನ ಡಾಕ್ಟ್ರಾಗಿ ಬಂದಾಗ "Sir, doctor sir, doctor sir" ಅಂತಿದ್ದೆ. ಏ ಬಿಡಕ್ಕ, ಏನು ನಾವು ಕೆಲಸದಾಗಿದ್ದರೆ ನಮ್ಮ ಕೆಲಸ ಎಲ್ಲ ಎಲ್ಲಿ ಕೆಲಸ ಇರುತ್ತೋ ಅಲ್ಲಿ ನಾವು ಕೆಲಸದಾಗೆ. ಹ್ಞೂ, ಏನಿಲ್ಲ, ನಾವು ಕೆಲಸದಾಗ ಇದೀವಿ ಅಂತೇಳಿ ನನ್ನ ಸರ್ ಅಂತ ಕರೀಲೇಬೇಕು ಅಂತ ಏನಿಲ್ಲ. ಹ್ಞೂ, ಅದು ಎಲ್ಲಿ ನಾವು ಡ್ಯೂಟಿಗೆ ಇರ್ತೀವೋ, ಎಲ್ಲಿ ನಮ್ಮನ್ನು ಹಂಗೆ ಕರಿಬೇಕೋ ಅಲ್ಲಿ ಹಂಗೆ ಕರೀತಾರಷ್ಟೇ. ಹ್ಞೂ, ಇಲ್ಲಿ ಈ ಕಡೆ ಎಲ್ಲ ಬಂದಾಗ ಅವ್ನು ನನಗೆ ಯಾವತ್ತಿದ್ರು ಫ್ರೆಂಡು ಫ್ರೆಂಡೇನೆ. ಹ್ಞೂ, ಅವಣ್ಣ ಯಾವತ್ತಿದ್ರು ನನಗೆ ಫ್ರೆಂಡೇನೆ. ನಾ ಅವಣ್ಣನೇ ದೊಡ್ಡದು, ನಾನು ಅಣ್ಣ ಎಂತೀನಿ. ನಾನು ಒಂದೊಂದು ಸತಿ ಕೆಂಪು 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 ಅಂತ ನಾನು ಹಂಗೆ ಅಂತಿದ್ದೆ. ಒಟ್ನಲ್ಲಿ ಇಬ್ಬರೂ ನಾವು ಒಂದೇ ಕ್ಲಾಸ್ಮೇಟ್ ಇದ್ದಂಗೆ. ಹ್ಞೂ, ಒಂದೇ ನಾವು ಇದ್ರಿದ್ದಂಗೆ. ಹೆಂಗಾತ ಬಿಡು. ಹ್ಞೂ, ಮದುವೆ ಆಗತ್ತ, ಹೆಂಗ ಒಂದು ಹುಡುಗ ಆಗ್ಬಿಡ್ತತ್. ಆಯ್ತಪ್ಪ, ದೇವ್ರ ದಯದಿಂದ ನಿಮ್ಮಂಥವ್ರ ಆಶೀರ್ವಾದದಿಂದ ಹೆಂಗ ಆಯ್ತತ್ತ. ಹ್ಞೂ, ಎಲ್ಲ ಚೆನ್ನಾಗಿದ್ರೆ ಸಾಕು, ಚೆನ್ನಾಗಿದ್ರೆ ನೋಡ್ಬೋದಪ್ಪ. ಹ್ಞೂ, ಇನ್ನೇನು ಸಮಾಚಾರ? ಹ್ಞೂ, ಊಟ ಮಾಡ್ಬರ್ರಿ ಕೈ ತೊಳ್ಕೊಂಡು. ಪಾಪನ ಕೊಡ್ರಿ ಸೇವಂತಿ ಕೈಗೂ. ಅದನ್ನ ಕೊಲ್ತೆ ನೀನೇನು ಹಾಕ್ಬೇಡ ಬಿಡು. ಹ್ಞೂ, ಹಾಕ್ಮಂತಿ ಯಾವಾಗಾನ.
ಅಯ್ಯೋ, ಬೇಗ ಕಣ್ಣಸ್ರಾಗುತ್ತೆ ನನಗೆ, ಅಳ್ತಿರ್ತಾನೆ. ಹ್ಞೂ, ಹೊಸ ಬಟ್ಟೆ ಇಂಥವೇನಾನ ಇಕ್ತಾಗ, ಅಯ್ಯೋ, ಅವರಮ್ಮ ಮೊನ್ನೆ ಹೊಸ ಬಟ್ಟೆ ಇಕ್ಕಿದ್ಲು ಮೊನ್ನೆ, ಅಲ್ಲೇ ಅಳ್ತಿದ್ದ. ಹ್ಞೂ, ಹಬ್ಬಕ್ಕಂತೇಳಿ ಅವ್ರ ಮಾಮ ತಾಂಬಂದಿತ್ತು, ಇಕ್ಕಿದ್ದ, ಅಳ್ತಿದ್ದ. ಹ್ಞೂ, ಹಬ್ಬಕ್ಕೆ ಹೊಸ ಬಟ್ಟೆ ಇಕ್ಕೈತೆ ಅಂತೇಳಿ ಅಳ್ತಿದ್ದ. ಹ್ಞೂ, <laughs> ಅಳ್ತು ಬಿಡ್ತಾನೆ ಅವನೇನಿಲ್ಲ. ಹ್ಞೂ, ಬಿಡ್ರಿ, ಹಾಕಕ್ಕಾಗ ದೊಡ್ಡನ ಹಾಕ್ತಾನಲ್ಲ, ನಾಮ್ಕಣಕ್ತೀರ ಹಾಕಕ್ಕಾಗುತ್ತೆ. ಏ, ನಾಮ್ಕಣಕ್ಕೂ ಉಂಗುರ ಮಾಡಿಸ್ಕೊಂಬರೋಣ ಅಂತ ಇದ್ದೀನಿ. ಹ್ಞೂ, ಉಂಗುರ ಮಾಡಿಸ್ಕೊಂಬರ್ತೀನಿ. ಏ, ಸುಮ್ಮನಿರಕ, ಏನು ಬೇಡ. ಹ್ಞೂ, ಸಾಕು, ಕೊಳ್ಚೆನ್ ಮಾಡಿಸ್ಕೊಂಬಂದಿದ್ಯಲ್ಲ, ಸಾಕು. ಹ್ಞೂ, ಕೊಳ್ಚೆನ್ ಮಾಡಿಸ್ಕೊಂಬಂದು ಇನ್ನೂ ಉಂಗುರ ಬೇರೆ ಮಾಡಿಸಿ, ಏನು ಬೇಡ, ಸುಮ್ಮನಿರಕ, ಎಂಥದ್ದು ಬೇಡ, ಸಾಕು. ಹ್ಞೂ, ಇದೇ ಸಾಕು. ಏನು ಹುಡುಗರಿಗೆಲ್ಲ ನಾ ಜಾಸ್ತಿ ಬಂಗಾರ ಅದೆಲ್ಲ ಹಾಕ್ಬಾರ್ದು, ಯಾಕೆ ಕೊಟ್ಟು. ಹ್ಞೂ, ಸಾಕು ಬಿಡಕ್ಕ, ಏನು ಬೇಡ, ಸುಮ್ಮನಿರು. ನೀವು ಬರ್ತೀರಲ್ಲ, ನಿಮ್ಮ ಪ್ರೀತಿ ವಿಶ್ವಾಸ, ನೀವು ಬರ್ತೀರಲ್ಲ ಅಷ್ಟೇ ಸಾಕು ನಮಗೆ. ಹ್ಞೂ, ಕೈ ಹಿಡಿದು ಬರ್ತೀರಲ್ಲ ನೀವು. ಹ್ಞೂ, ನಮ್ಮಂಥವ್ರನ್ನ ಬಡವ್ರು ನೋಡೋಕೆ ನಿಮ್ಮಂಥವ್ರು ಬಂದರೆ ನಮ್ಗೆ ಅದೇ ಖುಷಿ.
ನೋಡಿದ್ರಲ್ಲ ವೀಕ್ಷಕರೇ, ನಾನು ಮಾಡಿರೋಂಥ ಉಪಕಾರನ ಇನ್ನೂ ಮರ್ತಿಲ್ಲ. ಹ್ಞೂ, ನಾನು ಇವರಪ್ಪ ಇನ್ನು ನೋಡ್ಕೊಂಡಿದ್ದೆ ಚೆನ್ನಾಗೆ. ಅದಕ್ಕೇನೆ ಪಾಪ ನನ್ನ ಮಗ್ಗೆ ಕೊಳ್ಚನ್ ಮಾಡ್ಸಾಕಿ ಇವತ್ತು ನನ್ನ ಮಗ ಹುಟ್ಟೆವ್ನೆ ಅಂತೇಳಿ ಬಟ್ಟೆ ತಕೊಂಡು ನೋಡಕ್ಕೆ ಬಂದವ್ರೆ. ತಕ್ಕ ಎಸ್ತರು ಯಾರು ಇರ್ತಾರೆ ಇವಾಗಿನ ಕಾಲದಾಗ? ಹ್ಞೂ, ಭಾಳ ಒಳ್ಳೆಯನು. ಹ್ಞೂ, ಒಳ್ಳೇದಾಗಲಿ. ಹ್ಞೂ ಹ್ಞೂ ಇವಾಗ ಗೊಂಬೆಲಕ್ಕನ ಮಗಳು ನೋಡಕ್ಕೆ ಹೋಗ್ತಾ ಇದ್ದಾರೆ. ನೋಡ್ತಾ ಇರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.